ಎಲ್ಲರಿಗೂ ನಮಸ್ಕಾರ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ನಾನು ಮತ್ತೆ ತಮ್ಮೆದುರು ಹಾಜರಾಗಿದ್ದೀನಿ. ನನ್ನ ಈ ಡಿಜಿಟಲ್ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ನಡೆಯುವುದು ತಮ್ಮಂಥವರ ಸಹಾಯದಿಂದ ಮಾತ್ರ, ಪ್ರಭುತ್ವದ ಸಹಾಯದಿಂದ ಅಲ್ಲ, ರಾಜಕಾರಣಿಗಳ ಸಹಾಯದಿಂದ ಅಲ್ಲ, ಉದ್ಯಮಪತಿಗಳ ಸಹಾಯದಿಂದ ಅಲ್ಲ. ಇವರೆಲ್ಲರ ಸಹಾಯ ತೆಗೆದುಕೊಂಡ ತಕ್ಷಣ ಸ್ವತಂತ್ರ ಪತ್ರಿಕೋದ್ಯಮ ಸಾಯುತ್ತೆ. ಬಾಲಂಗೋಚಿ ಪತ್ರಿಕೋದ್ಯಮ, ಗೋಧಿ ಪತ್ರಿಕೋದ್ಯಮ ಪ್ರಾರಂಭ ಆಗುತ್ತೆ. Anyway, I am thankful to you all. So ಇವತ್ತು ಬೆಳಗ್ಗೆ ನಾನು ಮಾಧ್ಯಮಗಳನ್ನು ನೋಡಿದಾಗ, ಪತ್ರಿಕೆಗಳನ್ನು ತಿರುಗಿ ಹಾಕಿದಾಗ ನನಗೆ ಕಂಡಿದ್ದು ಹಿಂಸೆ ಮಾತ್ರ, ಸಾವು ಮಾತ್ರ. ಒಂದು ಬೆಂಗಳೂರು ಸಮೀಪದ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಒಂದು ಪಟಾಕಿ ಸಂಗ್ರಹಿಸಿಟ್ಟ ಗೋದಾಮು ಸ್ಫೋಟಗೊಂಡು 14 ಜನ ಅಸುನೀಗಿದರು. ಈ ಸಾವು ಯಾರನ್ನ ತಲ್ಲಣಗೊಳಿಸ್ತೋ ನನಗೆ ಗೊತ್ತಿಲ್ಲ. ಈ 14 ಜನರ ಕುಟುಂಬ ಏನಿದೆ ಅದು ಬೀದಿಗೆ ಬಂದಿದ್ದು ಯಾರ ಹೃದಯವನ್ನು ತಟ್ಟುತ್ತೋ ನನಗೆ ಗೊತ್ತಿಲ್ಲ. ಅದು ಮಾಧ್ಯಮಗಳಲ್ಲಿ ಕೇವಲ ಒಂದು ಸುದ್ದಿಯಾಗಿ ಬರ್ತಾ ಇತ್ತು. ಹಾಗೆಯೇ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ನಡುವೆ ಪ್ರಾರಂಭವಾದ ಯುದ್ಧ, ಈಗಾಗಲೇ ಸುಮಾರು 300ಕ್ಕೂ ಹೆಚ್ಚು ಇಸ್ರೇಲಿಗಳು ರಾಕೆಟ್ ದಾಳಿಯಲ್ಲಿ ಅಸುನೀಗಿದ್ದಾರೆ. ಇದಕ್ಕೆ ಪ್ರತಿಕಾರವಾಗಿ ಇಸ್ರೇಲ್ ಕೂಡ ಯುದ್ಧವನ್ನು ಪ್ರಾರಂಭಿಸಿದ್ದಾರೆ. ಸುಮಾರು 280ಕ್ಕೂ ಹೆಚ್ಚು ಪ್ಯಾಲೆಸ್ತೇನಿಯನ್ನರು ಅಸುನೀಗಿದ್ದಾರೆ. ಸೊ ಈ ಯುದ್ಧಕ್ಕೆ ಪರವಾಗಿ ನಿಂತವರು ಪರವಾಗಿ ನಿಂತಿದ್ದಾರೆ, ವಿರೋಧಿಸುವವರು ವಿರೋಧಿಸಿದ್ದಾರೆ. ಆದರೆ 200ಕ್ಕೂ ಹೆಚ್ಚು ಪ್ಯಾಲೆಸ್ತೇನಿಯರ ಸಾವು ಯಾರನ್ನಾದರೂ ತಟ್ಟಿದೆಯಾ? 300ಕ್ಕೂ ಹೆಚ್ಚು ಇಸ್ರೇಲಿಗಳ ಸಾವು ಯಾರನ್ನಾದರೂ ತಟ್ಟಿದೆಯಾ? ಗೊತ್ತಿಲ್ಲ. ಸಾವನ್ನು ವಿಜೃಂಭಿಸುವ ಕಾಲಘಟ್ಟ ಇದು. ನಾನು ಈ ಎರಡು ವಿಚಾರಗಳ ಬಗ್ಗೆನೂ ಮಾತನಾಡಬೇಕು ಅಂತ ಅಂದ್ಕೊಂಡೆ, ಯಾಕಂದರೆ it's inter related ಅಂತ. ಧರ್ಮ ಮತ್ತು ಹಿಂಸೆ ಒಂದುಗೂಡಿರುವುದರ ಲಕ್ಷಣ ಇದು. ಎಲ್ಲ ಧರ್ಮಗಳು ಶಾಂತಿಯನ್ನು ಬೋಧಿಸ್ತಾ ಇದ್ದರೆ ಧರ್ಮವೇ ಹಿಂಸಾಚಾರದ ಅಂಗಳವಾಗಿ ಪರಿವರ್ತನೆಗೊಂಡಂಥ ಕಾಲಘಟ್ಟ ಇದು. ನಾನು ಮೊದಲನೇದಾಗಿ ಈ ಒಂದು ಪಟಾಕಿ ದುರಂತದ ವಿಚಾರಕ್ಕೆ ಬರ್ತೀನಿ.
ಪ್ರತಿ ವರ್ಷ ಈ ಹಬ್ಬದ ದಿನ ಬಂದ ತಕ್ಷಣ ಇಂತಹ ಘಟನೆಗಳು ನಡೀತವೆ. ಒಂದು, ಈ ರೀತಿ ಪಟಾಕಿ ಗೋದಾಮುಗಳಿಗೆ ಬೆಂಕಿ ಬೀಳುವಂಥದ್ದು. ಇನ್ನೊಂದು, ಪಟಾಕಿ ಹೊಡೆದು ಮಕ್ಕಳುಗಳು ತಮ್ಮ ಕಣ್ಣನ್ನು ಕಳೆದುಕೊಳ್ಳುವಂಥದ್ದು. ಪ್ರತಿ ವರ್ಷ ದೀಪಾವಳಿಯ ಸಂದರ್ಭದಲ್ಲಿ, ಗಣೇಶೋತ್ಸವದ ಸಂದರ್ಭದಲ್ಲಿ, ದಸರಾ ಸಂದರ್ಭದಲ್ಲಿ ಬೆಂಗಳೂರು ಅಂತ ನಗರದಲ್ಲೇ ನೀವು ಮಿಂಟೋ ಆಸ್ಪತ್ರೆಯಲ್ಲಿ ಆಸ್ಪತ್ರೆಗಳಿಗೆ ಹೋದರೆ ಅಲ್ಲಿ ಕಣ್ಣು ಕಳೆದುಕೊಂಡಂಥ ಮಕ್ಕಳು ಬಂದಿರ್ತಾರೆ. ಬೆಂಗಳೂರಿನಲ್ಲಿ ಪ್ರತಿ ವರ್ಷ ಕನಿಷ್ಠ 10-20 ಮಕ್ಕಳುಗಳು ಈ ಪಟಾಕಿ ಹೊಡೆಯುವುದರಿಂದ ಕಣ್ಣನ್ನು ಕಳೆದುಕೊಂಡಿರ್ತಾರೆ. ಆದ್ದರಿಂದ ಆಗ ಒಡಮೂಡುವ ಪ್ರಶ್ನೆ, ಪಟಾಕಿಯನ್ನು ಯಾಕೆ ನಿಷೇಧಿಸಬಾರದು? ಒಂದು ನಿಮಿಷ ನಿಮ್ಮನ್ನು ಎಲ್ಲವನ್ನ ಮರೆತು ಆಲೋಚನೆ ಮಾಡಿ, ಆ ಸಣ್ಣ ವಯಸ್ಸಿನ ಮಗು ಕಣ್ಣನ್ನು ಕಳೆದುಕೊಳ್ಳುತ್ತಲ್ಲ, ಅದರ ಭವಿಷ್ಯ ಮಂಕಾಗಿಲ್ವಾ? ಆ ಮಗುವಿನ ಭವಿಷ್ಯ ಕತ್ತಲೆ ಆಗಿಲ್ವಾ? ಆ ಮಗು ಜಗತ್ತನ್ನೇ ನೋಡಲಾರದ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅನ್ನೋದು ನಮ್ಗೆ ಅರ್ಥ ಆಗಲ್ವಾ? ನೀವು ಪಟಾಕಿಯನ್ನು ರದ್ದುಪಡಿಸಿ ಅಂದ ತಕ್ಷಣ ಅದನ್ನು ಧರ್ಮಕ್ಕೆ ಜೋಡಿಸಲಾಗುತ್ತೆ. ಇದು ಹಿಂದೂ ಆಚರಣೆ, ಹುಷಾರ್, ಪಟಾಕಿ ಹೊಡೆಯುವುದು ನಮ್ಮ ಧರ್ಮ ಅನ್ನುವ ಮಾತುಗಳು ಪ್ರಾರಂಭ ಆಗ್ತವೆ. ಹಾಗಿದ್ದರೆ ಸನಾತನ ಧರ್ಮಕ್ಕೂ ಪಟಾಕಿಗೂ ಏನಾದರೂ ಸಂಬಂಧ ಇದೆಯಾ? ಹಿಂದೂ ಧರ್ಮದ ಯಾವ ಗ್ರಂಥದಲ್ಲಿ ಪಟಾಕಿ ಹೊಡಿಬೇಕು ಅಂತ ಹೇಳಿದ್ದಾರೆ? ವೇದ ಹೇಳಿದೆಯಾ? ಉಪನಿಷತ್ತು ಹೇಳಿದೆಯಾ? ಯಾವುದೇ ಪುರಾಣಗಳು ಹೇಳಿದೆಯಾ? Not at all, not at all, ಯಾರೂ ಹೇಳಿಲ್ಲ. ಯಾಕಂದರೆ ಹಿಂದೂ ಧರ್ಮ ನಿಮಗೆ ಅರ್ಥ ಆದರೆ, ಹಿಂದೂ ಧರ್ಮ ಹೇಳುವುದು ದೀಪವನ್ನು ಹಚ್ಚು, ಹಣತೆಯನ್ನು ಹಚ್ಚು, ಬದುಕನ್ನು ಬೆಳಗುವಂತೆ ಮಾಡು, ಪಟಾಕಿ ಹೊಡಿ ಅಂತ ಹೇಳೇ ಇಲ್ಲ. ಕಳೆದ ವರ್ಷ ಹೀಗೇನೆ ಪಟಾಕಿ ನಿಷೇಧಿಸಿದ್ರೆ ಒಳ್ಳೆಯದು ಅನ್ನುವ ಮಾತನ್ನು ನಾನೆಲ್ಲೋ ಫೇಸ್ಬುಕ್ನಲ್ಲೆಲ್ಲೋ ಹಾಕಿದೆ. ಎಲ್ಲ ಚಡ್ಡಿಗಳು, ಲಂಗೋಟಿಗಳು ಹಿಂದೂ ಧರ್ಮ ತಮ್ಮ ಗುತ್ತಿಗೆ ಅಂದುಕೊಂಡು ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ರು. ನೀವು ಕೇವಲ ಹಿಂದೂಗಳ ಬಗ್ಗೆ ಮಾತನಾಡ್ತೀರಿ, ನಾನು ಕಣ್ಣು ಕಳೆದುಕೊಂಡ ಮಕ್ಕಳ ಬಗ್ಗೆ ನಾನು ಮಾತನಾಡ್ತೀನಿ. ನನ್ನ ಹೃದಯ ಅವರಿಗಾಗಿ ಮಿಡಿತಾ ಇದೆ, ನಾನು ಅವ್ರ ಬಗ್ಗೆ ಮಾತನಾಡ್ತೇನೆ. ಪಟಾಕಿ ಯಾಕೆ ಬೇಕು? ದೀಪ ಹಚ್ಚೋಣ, ಭಜನೆ ಮಾಡೋಣ, ನಿಮಗೆ ಇಷ್ಟ ಇದ್ದರೆ ಸ್ತೋತ್ರಗಳನ್ನು ಹೇಳಿ, ದೇವರ ಮುಂದೆ ಇರಿ. ಅದನ್ನು ಬಿಟ್ಟು ಪಟಾಕಿ ಹೊಡಿತಾ ಹಲವರ ಬದುಕನ್ನು ಕತ್ತಲೆಯಾಗಿಸ್ತೀರಲ್ಲ, ಅದು ಧರ್ಮವ? ಅದಕ್ಕೆ ನಾನು ಹೇಳಿದ್ದು, ಈ ಧರ್ಮಕ್ಕೆ ಇಂತಹದೆಲ್ಲ ಜೋಡಣೆ ಏನಿದೆ ಇದು ಅಪಾಯಕಾರಿಯಾಗಿತ್ತು.
ಆದ್ದರಿಂದ ಪಟಾಕಿಯನ್ನು ನಿಷೇಧಿಸಬೇಕು ಅಂತ. ಪಟಾಕಿ ಅನ್ನುವುದು ಸ್ಫೋಟಗೊಳ್ಳುವಂತಹದ್ದು, ದೀಪ ಹಚ್ಚುವುದು ಬೆಳಗುವಂತಹದ್ದು. ನಾವು ಸ್ಫೋಟಗಳ ಹಿಂದೆ ಹೋಗಬೇಕೋ ಅಥವಾ ದೀಪದ ಹಿಂದೆ ಹೋಗಬೇಕು? ದೀಪ ತೋರಿಸುವ ಬೆಳಕಿನಲ್ಲಿ ನಾವು ನಮ್ಮ ಬದುಕಿನಲ್ಲಿ ಮುಂದುವರಿಬೇಕೋ, ಜೀವ ತೆಗೆಯುವ ಸ್ಫೋಟಗಳ ಹಿಂದೆ ನಾವು ನಿಂತ್ಕೋಬೇಕು? ಆಲೋಚನೆ ಮಾಡಿ ಒಂದು ನಿಮಿಷ. ನನ್ನ ಮಾತು ತಪ್ಪು ಅನಿಸಿದರೆ ತಪ್ಪು ಅನ್ನಿ, ನನಗೆ ಬೇಸರ ಇಲ್ಲ. ಆದರೆ ಸುಮ್ಮನೆ ಬಂದು ತಪ್ಪು ಅಂತ ಹೇಳೋದಲ್ಲ. ವಾದಿಸಿ, ಈ ಕಾರಣಕ್ಕಾಗಿ ಪಟಾಕಿ ಬೇಕು ನಮಗೆ. ವೈ? ಯಾವುದೋ ಒಂದು ಕಾಲಘಟ್ಟದಲ್ಲಿ ಇಡೀ ಸಮಾಜದಲ್ಲಿ ಊರುಗಳಲ್ಲಿ ಶಾಂತಿ ಇದ್ದಾಗ ಸ್ಫೋಟಗೊಳ್ಳುವಿಕೆ ಒಂದು ವಿಭಿನ್ನವಾದ ವಾತಾವರಣ ಸೃಷ್ಟಿ. ಈಗ ಶಬ್ದ ಮಾಲಿನ್ಯದಲ್ಲಿ ಬದುಕ್ತಾ ಇದ್ದೀವಿ. ಪ್ರತಿದಿನ ಶಬ್ದ ಶಬ್ದ, ಮಾಲಿನ್ಯ ಮಾಲಿನ್ಯ. ನಿಮಗೆ ಗೊತ್ತಿರಬಹುದು, ಕೆಲವು ದಿನಗಳ ಹಿಂದೆ, ಕೇವಲ ಒಂದು ವಾರ ಆಗಿರ್ಬೋದು, ರಾಯಚೂರಿನಲ್ಲಿ ಯಾವುದೋ ದೇವರ ಹಬ್ಬ ನಡೀತಾ ಇತ್ತು. ಅತಿ ದೊಡ್ಡ ಈ ಬ್ಯಾಂಡ್ ಸೆಟ್ಗಳನ್ನು ಹಾಕ್ಬಿಟ್ಟು ಅದಕ್ಕೆಷ್ಟೋ ಹೇಳಿದ್ವು ಅಂತಾರೆ ನೋಡಿ. ಅತಿ ಹೆಚ್ಚು ಮ್ಯೂಸಿಕ್ ಹಾಕಿ ಜನ ಕುಣಿತಾ ಇತ್ತು. ಒಬ್ಬ ತಾಯಿ ತನ್ನ ಮಗುವನ್ನು ಕಳೆದುಕೊಂಡು ಅಲ್ಲಿ ಕರೆದುಕೊಂಡು ಬಂದು ನಿಂತಿದ್ಲು ನೋಡೋದಕ್ಕೆ. ಆ ಪುಟ್ಟ ಮಗು, ಇನ್ನೂ ವರ್ಷವಾಗದ ಮಗು, ಆ ರೀತಿಯ ಗಲಾಟೆ ಇದೆಯಲ್ಲ ಬ್ಯಾಂಡ್ ಸೆಟ್ನ ಇದಕ್ಕೆ, ಮಗು ಅಲ್ಲಿ ಸತ್ಯ ಹೋಯಿತು. ಆ ತಾಯಿಯ ಮಗು ವಾಪಸ್ ಬರುತ್ತಾ ಸ್ವಾಮಿ? ಆ ಸಾವಿಗೆ ನೀವು ಏನಂತೀರಿ? ಯಾಕೆ ಬ್ಯಾಂಡ್ ಸೆಟ್ಗಳನ್ನ ಹಾಕಿ ಒದರಿಸ್ತೀರಿ? ಗಣೇಶೋತ್ಸವ ಆಗಲಿ ಇನ್ನೊಂದಾಗಲಿ ಬ್ಯಾಂಡ್ ಸೆಟ್ಗಳನ್ನ ಹಾಕ್ಬಿಟ್ಟು, ಕ್ಯಾಬ್ರೆ ಹಾಡುಗಳನ್ನು ಹಾಕ್ಬಿಟ್ಟು, ಒತ್ತು ಒತ್ತು ಮೇಲೆ ಒತ್ತು ಒತ್ತು ಕೆಳಗೆ ಇಂಥ ಹಾಡು ಹಾಕೊಂಡು ಗಣೇಶನ ಮುಂದೆ ಕುಣಿತೀರಿ. ಮಾನ ಮರ್ಯಾದೆ ಇದೆಯೇನ್ರಿ ನಿಮಗೆ? ಯಾವ ಸೀಮೆ ಹಾಡು? ಗಣೇಶನ ಮುಂದೆ ಗಣೇಶನ ಸ್ತೋತ್ರಗಳನ್ನ ಹಾಕಿ, ಬೇಡ ಅಲ್ಲ, ದೇವರು ಭಜನೆ ಮಾಡಿ, ಸಿನಿಮಾ ಹಾಡುಗಳು ಹಾಕೊಂಡು ಕುಣ್ಕೊಂಡು ಆ ಮಗು ಜೀವನ ಹೋಯ್ತು ರಾಯಚೂರಿನಲ್ಲಿ. ಪಟಾಕಿ ಸಂದರ್ಭದಲ್ಲಿ ಹೀಗಾಗುತ್ತೆ. ಇದ್ರ ಬಗ್ಗೆ ಅಟ್ಲೀಸ್ಟ್ ಕನಿಷ್ಠ ಒಂದು ಕಳಕಳಿ ಬೇಡವಾ? ನಾನೀಗ ಮೂಲ ಪ್ರಶ್ನೆಗೆ ಬರ್ತಾ ಇದ್ದೆ. ಧರ್ಮ ಅನ್ನುವುದೇನಿದೆ ಅದು ಎಷ್ಟು ಅಪಾಯಕಾರಿ ಆಗ್ತಾ ಇದೆ ಅನ್ನೋದು ನಾನೀಗ ಬೆಳಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು. ಇಸ್ರೇಲ್ ಬಗ್ಗೆ ನಾನು ಹೇಳಿದೆ. ಧರ್ಮಕ್ಕೂ ಹಿಂಸೆಗೂ ಸಂಬಂಧ ಇದೆಯಾ? ಇರಕೂಡದು, ಇರಕೂಡದು. ಧರ್ಮ ಹಿಂಸೆಯಿಂದ ದೂರ ಇರಬೇಕು. ಅದು ಹಿಂದೂಯಿಸಮ್ ಇರಲಿ, ಅದು ಇಸ್ಲಾಂ ಇರಲಿ, ಅದು ಕ್ರಿಶ್ಚಿಯಾನಿಟಿ ಇರಲಿ, ಅದು ಬೌದ್ಧಿಸಮ್ ಇರಲಿ, ಯಾವ ಧರ್ಮದ ಹೆಸರಿನಲ್ಲಿ ಹಿಂಸೆ ಮಾಡುವುದೇನಿದೆ ಅದು ಆ ಧರ್ಮಕ್ಕೆ ಮಾಡುವ ಅಪಚಾರ. ಇಸ್ಲಾಂ ಭ್ರಾತೃತ್ವದ ಧರ್ಮ ಅದು. ಆದರೆ ದುರಂತ ಅಂದರೆ ಆ ಇಸ್ಲಾಮನ್ನು ಬಳಸಿಕೊಂಡು ಹಿಂಸಾಚಾರವನ್ನು ಪ್ರಚುರಪಡಿಸುವಂಥ. ನಾನು ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ ಜಗಳದ ಬಗ್ಗೆ ನಾನು ಮಾತನಾಡಬಲ್ಲೆ, ನಾನು ಓದಿಕೊಂಡಿದ್ದೇನೆ, ತಿಳಿದುಕೊಂಡಿದ್ದೇನೆ, ಅದರ ಬಗ್ಗೆ ನಾನು ಓದಿದ್ದೇನೆ, ಆ ಬಗ್ಗೆ ನಾನು ಮಾತನಾಡಬಲ್ಲೆ. ಸೊ ಪ್ಯಾಲೆಸ್ತೈನಿಗೆ ಅನ್ಯಾಯ ಆಗಿದೆಯೋ, ಇಸ್ರೇಲ್ ಸ್ವತಂತ್ರ ರಾಷ್ಟ್ರದ ಕಲ್ಪನೆ ಆಗಿದೆಯೋ, ಇದೆಲ್ಲ all are entirely different issues. West ಬ್ಯಾಂಕ್ನಲ್ಲಿ ಯಾರಿದ್ದಾರೆ, ಗಾಜಾಪಟ್ಟಿಯಲ್ಲಿ ಯಾರಿದ್ದಾರೆ ಗೊತ್ತಿದೆ ನನಗೆ. ಆದರೆ ನೀವು ಪ್ಯಾಲಿಸ್ತೇನಿಯರಿಗೆ ನಾನು ಅವರ ಹಕ್ಕನ್ನು ಕೊಡಿಸ್ತೀನಿ ಅಂತ ಹೇಳಿ ಬಂದೂಕನ್ನು ಹಿಡಿಯುವುದು, ಯುದ್ಧ ಮಾಡುವುದು ಸರಿಯಾದ ಕ್ರಮ ಅಲ್ಲ. ಜೀವ ಜೀವ, ಈಗ ಪ್ಯಾಲೆಸ್ತೇನಿಯರು ಸತ್ತಿದ್ದಾರೆ, ಇಸ್ರೇಲಿಯರು ಸತ್ತಿದ್ದಾರೆ. ಈ ಸಾವಿನ ನಡುವೆ ವ್ಯತ್ಯಾಸ ಇದೆಯಾ? ಇಲ್ವಲ್ಲ. ಎಲ್ಲರ ಸಾವು ಒಂದೇ. ಅವರ ಸತ್ತ ಮೇಲೆ ನಿಮ್ಮ ಧರ್ಮಕ್ಕೆ ಅನುಗುಣವಾಗಿ ಅಂತ್ಯ ಸಂಸ್ಕಾರ ಮಾಡ್ತೀರಿ, ಆ ಜೀವ ವಾಪಸ್ ಬರಲ್ಲ. 300ಕ್ಕೂ ಹೆಚ್ಚು ಇಸ್ರೇಲ್ಗಳಿಗೆ ಸತ್ರಲ್ಲ, ಇನ್ನು ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ. ಅದೇ ರೀತಿ 280ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರ್ ಸತ್ರಲ್ಲ. ಈ ಸಾವಿನಲ್ಲಿ ಏನಿದೆ ಸ್ವಾಮಿ ವ್ಯತ್ಯಾಸ? ನಿಮ್ಮ ಧರ್ಮ ಈ ಹಿಂಸೆಯನ್ನು ಪ್ರಚೋದಿಸ್ತಾ ಇದೆಯಾ? ಯಾವ ಧರ್ಮ ಹಿಂಸೆಯನ್ನು ಪ್ರಚೋದಿಸ್ತಾ ಇದೆಯೋ ಅದು ಧರ್ಮ ಅಲ್ಲ, ಅದು ಅಧರ್ಮ. ತುಂಬ ನೋವಿನಲ್ಲಿ, ತುಂಬ ಬೇಸರದಲ್ಲಿ, ತುಂಬ ದುಃಖದಲ್ಲಿ ಈ ಬೆಳಗ್ಗೆ ನಾನು ಮಾತನಾಡ್ತಾ ಇದ್ದೆ. ಈಗ ಹಿಂಸೆ ಮತ್ತು ಧರ್ಮದ ಏನಿದೆ ಅದು ಒಂದಕ್ಕೊಂದು ಜೋಡಿಸುವ ಕೆಲಸ ನಮ್ಮ ದೇಶದಲ್ಲೂ ಪ್ರಾರಂಭ ಆಗಿದೆ. ಸೊ ಇವತ್ತಿನ ಪರಿಸ್ಥಿತಿಯಲ್ಲಿ ಇಸ್ಲಾಮನ್ನು ದುರುಪಯೋಗಪಡಿಸಿಕೊಂಡ ಕೆಲವರು ಆ ಮತಾವಲಂಬಿಗಳನ್ನು ಪಾತಾಳಕ್ಕೆ ತಳೆದರು. ಅನಕ್ಷರತೆ ಏನಿದೆ ಅದು ಮುಸ್ಲಿಮರಲ್ಲಿ ಅತಿ ಹೆಚ್ಚು ಎಲ್ಲ ದೇಶಗಳಲ್ಲೂ ಕೂಡ. ಅವರ ಕೈಲಿ ಬಂದೂಕು ಕೊಡಲಾಯಿತು, ಜಿಹಾದ್ ಹೆಸರಿನಲ್ಲಿ ಜೀವ ತೆಗೆಯುವ ಕೆಲಸವನ್ನು ಮಾಡಿಸಲಾಯಿತು. ಮುಗ್ಧ ಜನರಿಗೆ ಅದು ಯಾವುದೂ ಗೊತ್ತಿರಲ್ಲ, ಯಾಕೆಂದರೆ ಅವರಿಗೆ ಧರ್ಮ ಗೊತ್ತಿರಲ್ಲ, ಕುರಾನ್ ಏನು ಹೇಳಿದೆ ಅನ್ನುವ ಅರಿವೇ ಇರಲ್ಲ, ಯಾರೋ ಮೌಲ್ಯಗಳು ಹೇಳಿದಂಥ ಮಾತು ಕೇಳುವಂಥದ್ದು. ಇದು ಇಸ್ಲಾಂ ಮತಾವಲಂಬಿಗಳನ್ನು ಪರಾವಲಂಬಿಗಳನ್ನಾಗಿ ಮಾಡಿದೆ ಅಂತ ನನಗೆ ಅನಿಸುತ್ತೆ. ಅವರು ಧರ್ಮದ ಹೆಸರಿನಲ್ಲಿ ವೈಜ್ಞಾನಿಕತೆಯನ್ನು ನಾಶಪಡಿಸಲಾಗಿದೆ. ಅವರು ವಿಜ್ಞಾನವನ್ನು ನಂಬುವುದಿಲ್ಲ. ಭಾಳ ನಿಮಗೆ ಪಾಕಿಸ್ತಾನದ ಇತ್ತೀಚೆಗೆ ಗೊತ್ತಿರ್ಬೋದು ಎಂಥ ಸ್ಥಿತಿ ಅಂದರೆ, ಅಲ್ಲಿ ಮಾಜಿ ಮಂತ್ರಿಯೊಬ್ಬರು ಹೇಳ್ತಾರೆ ಭಾರತ ಚಂದ್ರಲೋಕಕ್ಕೆ ಹೋಯಿತು ಅಂತಂದರೆ, ಯಾವ ಚಂದ್ರ ಏನು ಬಿಡ್ರಿ, ನಾವು ಇಲ್ಲಿಂದನೇ ಕೈ ಮುಗಿತೀವಿ ಅಂತ. ಇಂಥ ಮನಸ್ಥಿತಿಯನ್ನು ರೂಪಿಸ್ತಾ ಹೋಗುವಂಥ ಪಾಯತ್ತು ಅದು ಈಗ ಹಿಂದೂಯಿಸಮ್ನಲ್ಲೂ ಬರ್ತಾ ಇದೆ. ಸೊ ನೋಡಿ, ಹಿಂದೂಯಿಸಮ್ಗೂ ಹಿಂಸೆಗೂ ಸಂಬಂಧವೇ ಇಲ್ಲ. ಹಿಂದೂಯಿಸಮ್ ಅಹಿಂಸಾ ತತ್ವವನ್ನು ಹೇಳ್ತಾ ಬಂದದ್ದು. ಹಿಂದೂಯಿಸಮ್ನಿಂದಲೇ ಮಹಾತ್ಮ ಗಾಂಧಿ ಅಂತವರು ಹುಟ್ಟೋದಕ್ಕೆ ಸಾಧ್ಯ ಆದದ್ದು. ಆದರೆ ಇವತ್ತಿನ ದಿನ ಈ ಉಗ್ರಗಾಮಿ ಹಿಂದುತ್ವವನ್ನು ಹೇಳುವವರು ಕೈಯಲ್ಲಿ ಕತ್ತಿಯನ್ನು ಹಿಡಿತಾ ಇದ್ದಾರೆ. ಯಾಕೆ ಅಂತ ಕೇಳಿದರೆ, ಇನ್ನೊಂದು ಧರ್ಮದವ್ರು ಹಿಡಿತಾರೆ, ನಾವು ಧರ್ಮದವ್ರು ಹಿಡಿತೀವಿ. ನಿಮ್ಮ ಮನೆಯವರು ಯಾರೋ ಸತ್ತರೆ, ಅವ್ರು ಇನ್ನೊಂದು ಧರ್ಮದವ್ರು ಸತ್ತರೆ ಸಾವು ಸಾವು ಅದು ನಿಮ್ಮನ್ನು ತಲ್ಲಣಗೊಳಿಸೋದಿಲ್ವಾ?
ಯಾರಿಗೆ ಒಂದು ಸಾವು ತಲ್ಲಣಗೊಳಿಸೋದಿಲ್ವೋ, ಯಾರ ಹೃದಯ ಒಂದು ಸಾವಿನಿಂದ ನೋಯುವುದಿಲ್ವೋ ಅಂಥವರು ಬದುಕುವುದಕ್ಕೆ ಯೋಗ್ಯರಲ್ಲ, ಬದುಕಿನ ಬಗ್ಗೆ ಮಾತನಾಡುವುದಕ್ಕೆ ಯೋಗ್ಯ ಅಲ್ಲ. ಸಾವು ತಲ್ಲಣಗೊಳಿಸಿದರೆ ಮಾತ್ರ ಬದುಕಿನ ಪ್ರೀತಿ ಅವರಿಗೆ ಬರುತ್ತೆ, ಅರ್ಥ ಆಗುತ್ತೆ. ಯಾರು ಇನ್ನೊಂದು ಸಾವು ಯಾರನ್ನ ತಲ್ಲಣಗೊಳಿಸುವುದಿಲ್ವೋ ಅವರಷ್ಟು ಕ್ರೂರಿಗಳಾಗಿದ್ದಾರೆ. ಅವರನ್ನು ಯಾವ ಧರ್ಮವೂ ಕೂಡ ರಕ್ಷಿಸಲಾರದು. ದಿನದಲ್ಲಿ ಎಷ್ಟೇ ಹೊತ್ತು ಭಜನೆ ಮಾಡಿ, ಮಂತ್ರ ಹೇಳಿ, ಕುಣಿರಿ ಮಾಡಿ, ಅಲ್ಲಾಹ್ ಅಕ್ಬರನ್ನೇ, ಅಹಿಂಸೆ ಪ್ರತ್ಯಕ್ಷವಾದ ತಕ್ಷಣ ಎಲ್ಲ ಧರ್ಮಗಳು ಪಾತಾಳಕ್ಕೆ ಕುಸಿತಾ ಸಾಯ್ತಾ ಹೋಗ್ತವೆ, ಅದರ ಸಮಾಧಿ ಆಗುತ್ತೆ. ಧರ್ಮ ಇರುವುದು ಅಹಿಂಸಾವಾದದಲ್ಲಿ. ಧರ್ಮ ಎದ್ದು ನಿಲ್ಲುವುದು ಅಹಿಂಸೆಯಲ್ಲೇ ಹೊರತು ಹಿಂಸೆಯಲ್ಲೇ ಅಲ್ಲ. ಬಂದೂಕನ್ನು ಹಿಡಿದರೆ ಆತನನ್ನು ಅಲ್ಲಾನು ಕ್ಷಮಿಸಲಾರ, ರಾಮನು ಕ್ಷಮಿಸಲಾರ, ಕೃಷ್ಣನು ಕ್ಷಮಿಸಲಾರ, ಯೇಸುವು ಕ್ಷಮಿಸಲಾರ, ಬುದ್ಧನು ಕ್ಷಮಿಸಲಾರ. ಆದ್ದರಿಂದ ಅಹಿಂಸೆ ಅನ್ನುವುದು ಮುಖ್ಯವೇ ಹೊರತು ಹಿಂಸೆ ಅಲ್ಲ. ಆದರೆ ಇವತ್ತೆಲ್ಲ ಕೂಡ ಎಲ್ಲ ಧರ್ಮಗಳು, ಧರ್ಮ ಅಂತ ನಾನು ಹೇಳಲ್ಲ, ಧರ್ಮಾವಲಂಬಿಗಳು ಹಿಂಸೆಯನ್ನು ಇಷ್ಟಪಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಹಿಂಸೆ ಬೇಕು ಅಂತ ಅವರಿಗೆ ಅನಿಸೋಕೆ ಪ್ರಾರಂಭ ಆಗಿದೆ. ಸೊ ಹಿಂಸೆ, ಪಟಾಕಿ ಹೊಡೆಯುವುದರಿಂದ ಹಿಂಸೆಯ ವಿಚಾರ ಏನಿದೆ, ಹಿಂಸೆ ಪ್ರಾರಂಭ ಆದರೆ ಅದು ನಿಮಗೆ ಒಟ್ಟಾರೆಯಾಗಿ ಯುದ್ಧದವರೆಗೆ ಬಂದು ಇದೆಲ್ಲವೂ ಹಿಂಸೆಗಳೇ. ಆದರೆ ಇವೆಲ್ಲ ಧರ್ಮದ ಹೆಸರು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಎಲ್ಲ ಧರ್ಮಗಳು ಕೂಡ ಇವತ್ತಿನ ದಿನ ಆಲೋಚಿಸಬೇಕಾಗಿದೆ, ಹಿಂಸೆಯನ್ನು ಧರ್ಮದಿಂದ ಬೇರ್ಪಡಿಸಬೇಕಾಗಿದೆ. ಅದಿಲ್ಲ ಅಂದರೆ ಸಮಾಜ ಉಳಿಯಲ್ಲ, ರಕ್ತಪಾತ, ಸಾವು ನಡುವೆ ಎಲ್ಲವೂ ನಾಶ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ತಮ್ಮ ಸಹಾಯವೇ ನನ್ನ ಉಸಿರು. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.